2025ರ ವಿಶ್ವವಿಖ್ಯಾತ ನಾಡ ಹಬ್ಬ ಮೈಸೂರು ದಸರಾ ಈ ಬಾರಿ ಸಾಕಷ್ಟು ವಿಶೇಷಗಳನ್ನ ಹೊಂದಿದೆ ಅಂತ ಸಾಕಷ್ಟು ವಿಚಾರಗಳು ಈ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಓಡಾಡ್ತಾ ಇದೆ. ಜೊತೆಗೆ ಸಾಕಷ್ಟು ಜ್ಯೋತಿಷ್ಯರು ಕೂಡ ಹೇಳ್ತಾ ಇದ್ರು. ಅಂದ್ರೆ ಈ ಬಾರಿ ದಸರಾ 9 ದಿನ ಅಲ್ಲ, 11 ದಿನಗಳ ಕಾಲ ನಡೆಯುತ್ತೆ ಅಂತೇಳಿ ಈಗಾಗಲೇ ಸಾಕಷ್ಟು ಜ್ಯೋತಿಷ್ಯರು ಕೂಡ ಹೇಳ್ತಾರೆ. ಏನಿದ್ರ ವಿಶೇಷ ಅಂತ ಖ್ಯಾತ ಜ್ಯೋತಿಷ್ಯರಾದಂಥ ಮುಗೂರು ಮಧು ದೀಕ್ಷಿತ್ ಅವ್ರನ್ನ ಹತ್ರನೇ ಕೇಳ್ಕೊಳ್ಳೋಣ. ಸರ್, ಈ ಬಾರಿ 2025ರ ದಸರಾ 11 ದಿನಗಳ ಕಾಲ ನಡೆಯುತ್ತೆ ಅಂತೇಳಿ ಪಂಚಾಂಗಗಳು ಹೇಳ್ತಿದೆ ಅಂತೆ ಸರ್, ಏನ್ ಸರ್ ಇದು?
ಅಂದ್ರೆ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು, ದಸರಾ ಅಂದ್ರೆ 10 ದಿನ ಅಂತ, 9 ದಿನಗಳ ಯುದ್ಧ, ಅದರ ವಿಜಯದ ಆಚರಣೆ ಬಂದು 10ನೇ ದಿನ, it is A Vijayadashami. ಅಂದ್ರೆ ಇಲ್ಲಿ ದಿನ ಅನ್ನುವಂಥದ್ದು 1 2 3 4 5 6 7 8 9 10 ಅನ್ನುವಂಥ ಆಧಾರದ ಮೇಲೆ ನಮಗೆ ಬರೋದಿಲ್ಲ, ದಿನಗಳ ಲೆಕ್ಕದಲ್ಲಿ ಬರಲ್ಲ. ಅದು ನಮಗೆ ಬರುವಂಥದ್ದು ತಿಥಿಗಳ ಲೆಕ್ಕದಲ್ಲಿ. ಈಗ ಎಕ್ಸಾಂಪಲ್, ಭಾದ್ರಪದ ಮಾಸ ಮುಗಿಯುತ್ತೆ, ಭಾದ್ರಪದ ಮಾಸ ಮುಗಿದ ತಕ್ಷಣ ಆಶ್ವಯುಜ ಮಾಸ ಪ್ರಾರಂಭ ಆಗುತ್ತೆ. ಆಶ್ವಯುಜದ ಪಾಡ್ಯದಿಂದ ದಶಮಿ ಯಾವತ್ತು ಬರ್ತದೋ, ಪಾಡ್ಯ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ನವಮಿ ಆದ್ಮೇಲೆ ದಶಮಿ ಯಾವ ದಿನ ಬರ್ತದೋ ಅವತ್ತು ದಸರಾ. ಇದು ದಿನದ ಲೆಕ್ಕ ಅಲ್ಲ, ಇದು ತಿಥಿಯ ಲೆಕ್ಕ. ತಿಥಿಯೇ ಬಹಳ ಮುಖ್ಯ ಇಲ್ಲಿ. ಯಾಕೆ ಈ ಬಾರಿ 11 ದಿನ ಆಯ್ತು ಅಂತಂದ್ರೆ, ಒಂದು ತಿಥಿ ಯಾವಾಗ್ಲೂ ಏನಾಗ್ತದೆ ಅಂತಂದ್ರೆ ಅದು ಯಾವುದೋ ಒಂದು ಸರ್ಟನ್ ಟೈಮಲ್ಲಿ ಶುರುವಾಗುತ್ತೆ, ಒಂದು ಸರ್ಟನ್ ಟೈಮಲ್ಲಿ ಮುಗ್ದೋಗ್ಬಿಡುತ್ತೆ. ಆದ್ರೆ ನಾವೇನ್ ತಗೋತೀವಿ ಅಂದ್ರೆ, ಸೂರ್ಯೋದಯದಲ್ಲಿ ಯಾವ ತಿಥಿ ಇತ್ತು ಆ ತಿಥಿ ನಮಗೆ ಅವತ್ತಿನ ದಿನ ಕೂಡ ಇದೆ ಅನ್ನುವಂಥ ಲೆಕ್ಕವನ್ನ ತಗೋತೀವಿ. ಅದಕ್ಕೆ ಈ ಸರಿ ಏನಾಗ್ಬಿಡುತ್ತೆ, ಅವೋರಾತ್ರಿ ಅಂದ್ರೆ ಅಹಸ್ಸು ಮತ್ತು ಬೆಳಿಗ್ಗೆ, ಹಗಲು ಮತ್ತು ರಾತ್ರಿ, ಅಹೋರಾತ್ರಿ. ಈ ಸರಿ ಏನಾಗ್ತಾ ಇದೆ, ಒಂದು ತಿಥಿ ಪಂಚಮಿ ಅಂತ ಒಂದು ಬರ್ತಾ ಇದೆ, 26ನೇ ತಾರೀಕು ಶುಕ್ರವಾರ ಬರ್ತಾ ಇದೆ. ಇದು ಅಹೋರಾತ್ರಿ ಇದೆ, ಅಂದ್ರೆ 60 ಗಟಿ ಪೂರ್ತಿ ಇದೆ, ದಿನ ಪೂರ್ತಿ ಇದೆ ಅವತ್ತು. ಅದೇನಾಗ್ತಾ ಇದೆ, 27ನೇ ತಾರೀಕು ಬೆಳಿಗ್ಗೆ 8 ಗಂಟೆವರೆಗೂ ಇದೆ. ಆಗ ನಮ್ಗೇನಾಯ್ತು, 26ನೇ ತಾರೀಕು ಸೂರ್ಯೋದಯದಲ್ಲೂ ಪಂಚಮಿ ಇತ್ತು, 27ನೇ ತಾರೀಕು ಸೂರ್ಯೋದಯದಲ್ಲೂ ಪಂಚಮಿ ಇತ್ತು. ಆಗ ನಿಮ್ಗೆ ಏನಾಗೋಯ್ತು, 2 ದಿನ ಪಂಚಮಿ ಬಂದ್ಬಿಡ್ತು. ಆಗ ಆಬ್ವಿಯಸ್ಲಿ ಏನಾಗೋಯ್ತು, ನಮ್ಗೆ ಒಂದು ದಿನ ಮುಂದಕ್ಕೆ ಹೋಗ್ಬಿಡ್ತು.
ಹಂಗಾರೆ ಈ ಆಚರಣೆಗಳೆಲ್ಲ 9 ದಿನ ಅಥವಾ 10 ದಿನಕ್ಕೆ ನಾವೇನ್ ಆಚರಣೆ ಇಟ್ಕೊಂಡಿದ್ವಿ ಅದನ್ನ 11 ದಿನಕ್ಕೆ ಹೇಗೆ ಕಂಟಿನ್ಯೂ ಮಾಡೋದು, ಏನೇನೆಲ್ಲ ಬದಲಾವಣೆ ಆಗ್ಬೋದು?
ಪಂಚಮಿ ಏನೆಲ್ಲ ಆಚರಣೆಗಳಿತ್ತು, ಆ ಪಂಚಮಿ ಆಚರಣೆಗಳನ್ನ 2 ದಿನಗಳ ಕಾಲ ಆಚರಣೆ ಮಾಡ್ತಾರೆ ಅಷ್ಟೇ.
ಅಂದ್ರೆ ಸಾಕಷ್ಟು ಜನ ಈ ಊಟ ಅಂದ್ರೆ ಸ್ವಲ್ಪ ಫಾಸ್ಟಿಂಗ್ ಮಾಡೋದು, ಇವೆಲ್ಲ ಸಾಕಷ್ಟು ಆಚರಣೆಗಳು ಮಾಡ್ತಾರೆ. ಹಂಗಾರೆ 11 ದಿನ ಕೂಡ ಕಂಟಿನ್ಯೂ.
11 ದಿನನೂ ಮಾಡ್ಬೇಕಾಗ್ತದೆ. ಮತ್ತೆ ಈ ಸರಿ ಗುಡ್ ಥಿಂಗ್ ಏನಂದ್ರೆ, ಈ ಬಾರಿ ಚೆನ್ನಾಗಿಲ್ಲ, ಅಂದ್ರೆ ಈ ವರ್ಷ ಚೆನ್ನಾಗಿಲ್ಲ, ಕರೆಕ್ಟ್ ಅಲ್ವಾ? ವಿಶ್ವಾವಸು ಸಂವತ್ಸರ ನಾವು ಯಾವಾಗಲೂ ವಿಶ್ವಾಸವನ್ನ ಕೊಡೋದಿಲ್ಲ. ಈ ವರ್ಷದ ರಾಜ ಚೆನ್ನಾಗಿಲ್ಲ ಮತ್ತು ಈ ವರ್ಷದ ಕಾಂಬಿನೇಷನ್, ಗೋಚಾರದ ಕಾಂಬಿನೇಷನ್ ಚೆನ್ನಾಗಿಲ್ಲ. ಸಿಂಹರ ನೀಚ ಕುಜ ಇದ್ದ, ಮೀನರಾಶಿಗೆ ಶನಿ ರಾಹು ಸಂಚಾರ ಮಾಡಿದ್ರು, ಈಗ ಸಿಂಹರಾಶಿಗೆ ರವಿ ಕೇತು ಕಾಂಬಿನೇಷನ್ ಆಗ್ಬಿಡ್ತು. ಒಟ್ಟಾರೆಯಾಗಿ ಸಂಹಿತ ಶಾಸ್ತ್ರದ ಪ್ರಕಾರ ಕಾಂಬಿನೇಷನ್ಗಳೇ ಸರಿ ಇಲ್ಲ. ಆದ್ರಿಂದ ನೋಡಿ ಫ್ಲೈಟ್ ಆಕ್ಸಿಡೆಂಟ್ಗಳನ್ನ ನೋಡೋಂಥ ಪರಿಸ್ಥಿತಿ ಬಂತು. ಯುದ್ಧವನ್ನ ನೋಡ್ಬಿಟ್ವಿ ನಾವು. ಅದರ ಜೊತೆಗೆ ಸಾಮೂಹಿಕ ಕಾಲ್ತುಳಿತವನ್ನ ನೋಡಿದ್ವಿ. ಅನೇಕ ಕಡೆ ಈಗ ಅತಿವೃಷ್ಟಿ ಆಗ್ತಾ ಇದೆ, ಅಂದ್ರೆ ಗುಡ್ಡ ಕಾಡೆಲ್ಲ ಬೀಳುವಂತ ಪರಿಸ್ಥಿತಿಗಳನ್ನ ನಾವು ನೋಡ್ತಾ ಇದ್ದೀವಿ. ಆದ್ರೆ ಇಲ್ಲೊಂದು ಈ ಘಟನೆಗಳ ನಡುವೆ ಮತ್ತೆ ಮೊನ್ನೆ ಕೂಡ ಒಂದು ನಮ್ಮ ಮಹದೇಶ್ವರ ಬೆಟ್ಟದ ಕಾಡಿನ ಪ್ರಾಂತ್ಯದಲ್ಲಿ ಸಾಮೂಹಿಕ ಹುಲಿಯ ಮೃಗಗಳ ಮರಣ ಆಯಿತು. ಇದೆಲ್ಲ ಕೂಡ ಅಶುಭ ಶಕುನಗಳನ್ನ ನೋಡಿ, ಒಂದೇ ವರ್ಷ ಅನೇಕ ಬೇರೆ ಬೇರೆ ತರದ ಕೆಟ್ಟ ಘಟನೆಗಳನ್ನ ನಾವು ನೋಡ್ತಾ ಇದೀವಿ. ಲಾಸ್ಟ್ ಟೈಮ್ ಯುಗಾದಿಯಲ್ಲಿ ಕೂಡ ಇದ್ರ ಬಗ್ಗೆನ ನಾವು ಚರ್ಚೆ ಮಾಡಿದ್ದು. ಆದ್ರೆ ಈ ಎಲ್ಲ ಘಟನೆಗಳಿಗೆ ಒಂದು ಒಳ್ಳೇದು ಕೂಡ ಬೇಕಲ್ಲ, ಇದನ್ನ ತಡೀಲಿಕ್ಕೆ ನೇಚರ್ ಕೂಡ ಸಪೋರ್ಟ್ ಮಾಡುತ್ತೆ. ನೇಚರ್ ಮೀನ್ಸ್ ದೇವತೆ, ದೇವರು ಅಂತ ನಾವೇನ್ ಕರಿತೀವಿ ಅದು ಕೂಡ ಸಪೋರ್ಟ್ ಮಾಡುತ್ತೆ ಅಂತ. ಈ ಎಲ್ಲ ದುರ್ಘಟನೆಗಳೆಲ್ಲ ತಡೀಲಿಕ್ಕೋಸ್ಕರನೇ ಈ ಬಾರಿ 11 ದಿನದ ದಸರಾ ಬಂದಿರಬಹುದು. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನೋಡಿ ಇಲ್ಲಿ ಹೇಳ್ತಾನೆ ಏನಂತ ಅಂದ್ರೆ, ನೋಡಿ ಹೇಳ್ತಾನೆ, ಪಂಚಮಾಶ್ಚ ದ್ವಿತೀ ಜಾತೀನಾಂ ವಿದರೇವ ಪ್ರಯೋಜಿತಃ ಪುನಃ ಪಾಪಹರಂ ಪ್ರೋಕ್ತ ಪೌರ್ಣಮಾಸ್ಯಂ ನವದಿನಂ ಅಂತ ಹೇಳ್ಬಿಟ್ಟ. ಅಂದ್ರೆ ಈ ಹುಣ್ಣಿಮೆಯ ಭಾಗದಲ್ಲಿ ನವಮಿ ಇದೆಯಲ್ಲ, ನವದಿನ 9 ದಿನ ಇದೆಯಲ್ಲ, ಈ 9 ದಿನ ಇಲ್ಲೇನಾಗ್ತಾ ಇದೆ, ಜಾಸ್ತಿ ಆಗ್ತಾ ಇದೆ, ವೃದ್ಧಿ ಆಗ್ತಾ ಇದೆ. ಕಾರಣ ಏನು? ಪಂಚಮಿಯಿಂದ. ಈ ಪಂಚಮಿ ದ್ವಿತಿಜಾತಿ ನಾಮ್ ಅಂದ್ರೆ 2 ದಿನ ಬಂದ್ಬಿಡ್ತು ಪಂಚಮಿ, ಅದರಿಂದ ಇಲ್ಲೇನಾಗ್ತಾ ಇದೆ, ಹೆಚ್ಚಾಗ್ತಾ ಇದೆ. ಈ ಹೆಚ್ಚಾಗೋದ್ರಿಂದ ಏನಾಗ್ತಾನೆ, ಚೆನ್ನಾಗಿ ಹೇಳ್ತಾರೆ ನೋಡಿ, ಪಂಚಮಿ 2 ಬಾರಿ ಬಂದು ನವರಾತ್ರಿ ಹಬ್ಬವು ಹೆಚ್ಚು ದಿನಗಳಾಗುವುದನ್ನು ಪಾಪ ವಿನಾಶಕ ಎಂದು ಗುರುತಿಸಿದ್ದಾರೆ. ಅಂದ್ರೆ ಪಾಪ ವಿನಾಶ ಆಗ್ತದೆ, ಪುಣ್ಯದಾಯಕ ಪುಣ್ಯಕಾಲ ಅಂತೇಳಿ ನಾವು ಇದನ್ನ ಕರಿತೀವಿ. ಇದು ಆಕ್ಚುಲಿ ಗುಡ್. ಅಂದ್ರೆ ವೃದ್ಧಿ ಆಗ್ಬೇಕು, ಕ್ಷಯ ಆಗ್ಬಾರ್ದು. ಈಗ ಎಕ್ಸಾಂಪಲ್ಲು, ಈ ಸೂರ್ಯೋದಯದಲ್ಲೂ ಪಂಚಮಿ ಇಲ್ಲ, ನಾಳಿನ ಸೂರ್ಯೋದಯದಲ್ಲೂ ಪಂಚಮಿ ಇಲ್ಲ, ಇದು ಕ್ಷಯ ಆಗೋಯ್ತು. ಅಂದ್ರೆ ನಮ್ಗೆ 10 ದಿನ ಇರೋದೇನಾಗೋಯ್ತು, 9 ದಿನ ಆಗೋಯ್ತು. It is negative, ಒಳ್ಳೇದಲ್ಲ ಇದು. ಇದು ವೃದ್ಧಿ ಆಗಿದೆ. ಅದರಿಂದ ಇದು ಪಾಪನಾಶನವನ್ನ ಮಾಡ್ತದೆ, ಶುಭ ಫಲವನ್ನ ಕೊಡ್ತದೆ ಅಂತ. ಅದರಿಂದ ಈ ಎಲ್ಲ ನಡೀತಾ ಇರುವಂಥ ದುರ್ಘಟನೆಗಳಿಗೆ ಇದು ಪುಲಿಸ್ಟಾಪ್ ಆಗುವಂತ ಸಾಧ್ಯತೆಗಳಿರ್ತದೆ.
ಅಂದ್ರೆ ಈ ಒಂದು 11 ದಿನ ದಸರಾ.
11 ದಿನ is very good. 11 ದಿನ ನಡೆಯುವಂಥ ದಸರಾ, ವೃದ್ಧಿ ದಸರಾ ಅತ್ಯಂತ ಶುಭದಾಯಕವಾಗಿರುವಂತಹ ದಸರಾ ಆಗ್ತದೆ. ಅದ್ರ ಜೊತೆಗೆ ನಾನೆಲ್ಲರಿಗೂ ಹೇಳ್ತೀನಿ ಏನಂತಂದ್ರೆ, ಈ ಬಾರಿ ದಸರಾವನ್ನ ಎಲ್ಲರೂ ಕೂಡ ನವರಾತ್ರಿಯನ್ನ ಆಚರಣೆ ಮಾಡಿ. ಯಾಕಂದ್ರೆ ಇದು ಮತ್ತೆ ಯಾವಾಗ ಸಿಗುತ್ತೋ ನಮಗ್ ಗೊತ್ತಿಲ್ಲ. ಈ ವೃದ್ಧಿ ದಶಮಿ ನಮ್ಗೆ ಯಾವಾಗ ಸಿಗುತ್ತೋ, ವೃದ್ಧಿ ಪಂಚಮಿ ನಮ್ಗೆ ಯಾವಾಗ ಸಿಗುತ್ತೋ ಗೊತ್ತಿಲ್ಲ. ಯಾಕಂದ್ರೆ 10 ದಿನ ಇರೋದು 11 ದಿನ ಯಾವಾಗ ಬರುತ್ತೋ ನಮಗೆ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಆ ಪಂಚಾಂಗಗಳು ಯಾವಾಗ ಈ ತರ ಕಾಂಬಿನೇಷನ್ ಬರುತ್ತೋ ಆ ಥರ ಯಾವಾಗೋ ಸಿಗ್ಬೋದು ನಮಗೆ. ಅದರಿಂದ ನಾವೇನ್ ಮಾಡೋಣ ಅಂದ್ರೆ, ಇದು ಅತ್ಯಂತ ಶುಭದಾಯಕವಾಗಿರುವಂಥ ದಸರಾ. ಈ ಸರಿ ದಸರಾ ಈ ಬಾರಿ ದಸರಾದಲ್ಲಿ ಪಾಲ್ಗೊಳ್ಳಿ, ಅದ್ರ ಜೊತೆಗೆ ದಸರಾವನ್ನ ಆಚರಣೆ ಮಾಡಿ. ಅದರಿಂದ ಅತ್ಯಂತ ಶುಭ ಫಲಗಳು ಜೊತೆಗೆ ವೈಯಕ್ತಿಕವಾಗಿ ಕೂಡ ನಿಮ್ಮ ಅನೇಕ ಸಂಕಷ್ಟಗಳು ದೂರ ಆಗ್ತದೆ, ಅನೇಕ ಸಮಸ್ಯೆಗಳು ದೂರ ಆಗ್ತದೆ. ಮತ್ತು ಈ ಬಾರಿಯ ಸಾಮೂಹಿಕ ಆಚರಣೆಯಿಂದ ನಮ್ಮ ಪ್ರಾಂತ್ಯದಲ್ಲಿ ನಡೀತಾ ಇರುವಂತಹ ಅನೇಕ ದುರ್ಘಟನೆಗಳೆಲ್ಲವೂ ಕೂಡ ನಿವಾರಣೆ ಆಗ್ತದೆ, ಪ್ರಕೃತಿ ವಿಕೋಪಗಳು ಕಮ್ಮಿ ಆಗ್ತದೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ತಿಳ್ಕೋಬೇಕು.
ಈ 11 ದಿನಗಳಲ್ಲಿ ವಿಶೇಷ ಆಚರಣೆಗಳನ್ನಾರ ಮಾಡ್ಬೋದಾ?
ಅಮ್ಮನವರು ಇಲ್ಲಿ 3 ದಿನ ಶಕ್ತಿಯನ್ನು, 3 ದಿನ ಸರಸ್ವತಿಯನ್ನು, 3 ದಿನ ಪಾರ್ವತಿಯನ್ನು, ಸಾರಿ, 3 ದಿನ ಶಕ್ತಿಯನ್ನು, 3 ದಿನ ಲಕ್ಷ್ಮಿಯನ್ನು, 3 ದಿನ ಸರಸ್ವತಿಯನ್ನು ಪೂಜೆ ಮಾಡುವ ವಿಶೇಷ ಕಾಲಘಟ್ಟ, ಶಕ್ತಿಯ ಕಾಲಘಟ್ಟ ಇದು. ಯಾಕಂದ್ರೆ ಈ ಮಾಸಗಳಿದೆಯಲ್ಲ, ಈ ನವರಾತ್ರಿ ಅನ್ನುವಂಥದ್ದು ಅನೇಕ ಶಕ್ತಿ ಪೀಠಗಳು ಪೂಜೆ ಆಗುವಂಥದ್ದು, ಅನೇಕ ಶಕ್ತಿಯರ ಶಕ್ತಿ ಸ್ವರೂಪವಾಗಿ ಇಲ್ಲಿ ನಾವು ಚಾಮುಂಡಿಯನ್ನು ನೋಡ್ತೀವಿ. ಅದರಿಂದ ಈ ಕಾಲಘಟ್ಟ, ಈ 9 ದಿನದ ದಿನಗಳೇನಿದೆ ಇದು ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ಈ ಬಾರಿ 10 11 ಆಗ್ತಾ ಇದೆ, ವೃದ್ಧಿ ಆಗ್ತಾ ಇದೆ. ಅದರಿಂದ ಎಲ್ಲ ರೀತಿಯ ಪಾಪಗಳು ನಿವಾರಣೆ ಆಗ್ತದೆ, ಸಂಕಷ್ಟಗಳು ನಿವಾರಣೆ ಆಗ್ತದೆ. ಅದರಿಂದ ಈ ಬಾರಿಯ ದಸರಾ ಅತ್ಯಂತ ವಿಶೇಷವಾಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸೊ ಇವಿಷ್ಟು ಖ್ಯಾತ ಜ್ಯೋತಿಷ್ಯರಾದಂತಹ ಮುಗೂರು ಮಧು ದೀಕ್ಷಿತ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV, Mysuru.